ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. Welcome back to my channel Eshanna Jakkanahalli. ಸ್ನೇಹಿತರೆ, ನಿನ್ನೆಯ ಈ D C versus C S K, Delhi Capitals versus C S K match ನಡೀತು ಮೂರುವರೆನಲ್ಲಿ. ಆ ಮ್ಯಾಚಲ್ಲಿ ಡಿ ಸಿ ಅವರು ವಿನ್ ಆಗಿದ್ದಾರೆ ಸ್ನೇಹಿತರೆ, ಸಿ ಎಸ್ ಕೆ ಅವರು ಸೋತಿದ್ದಾರೆ. ಮ್ಯಾಚ್ ಸಮ್ಮರಿ ಹೇಗಿತ್ತಪ್ಪ ಅಂದರೆ, ಟಾಸ್ ಗೆದ್ದು ಬ್ಯಾಟಿಂಗ್ ಮಾಡಿದಂತಹ ಡೆಲ್ಲಿ ಕ್ಯಾಪಿಟಲ್ಸ್ ತಂಡ ನೂರ ಎಂಬತ್ಮೂರು ರನ್ನನ್ನು ಹೊಡೀತು.
ನನ್ ಬಸ್ ಚೆನ್ನಾಗಿದೆಯಾ? ನನ್ ಬಸ್ ನನ್ ಬಸ್ ಚೆನ್ನಾಗಿದೆಯಾ?
ಇಪ್ಪತ್ತು ಓವರ್ಗಳಲ್ಲಿ ಆರು ವಿಕೆಟ್ ನಷ್ಟಕ್ಕೆ ನೂರ ಎಂಬತ್ಮೂರು ರನ್ನನ್ನು ಹೊಡೀತು.
ಚೆನ್ನಾಗಿದೆಯಾ?
ಸ್ನೇಹಿತರೆ, ಇವನು ಬಸ್ ಚೆನ್ನಾಗಿದೆಯಾ ಹೇಳ್ಬಿಡಿ, ಹೇಳ್ತಾರೆ ಬಿಡುಗಿರಿ. ನೂರ ಎಂಬತ್ಮೂರು ರನ್ನ ಹೊಡೀತು. ಮತ್ತೆ ಚೆನ್ನೈ ಸೂಪರ್ ಕಿಂಗ್ಸ್ ತಂಡ ಇಪ್ಪತ್ತು ಓವರ್ಗಳಲ್ಲಿ ಐದು ವಿಕೆಟ್ಗಳ ನಷ್ಟಕ್ಕೆ ನೂರ ಐವತ್ತೆಂಟು ರನ್ನನ್ನು ಹೊಡೀತು. ಅಂದರೆ ಸ್ನೇಹಿತರೆ, ಇಪ್ಪತ್ತೈದು ರನ್ನಿಂದ ಸೋಲ್ತು. ಇಲ್ಲಿ ಚೆನ್ನೈ ಸೂಪರ್ ಕಿಂಗ್ಸ್ ತಂಡ ಆಲ್ವೇಸ್ ಯಾವಾಗಲೂ ಮಾಡಿದ್ದುಣ್ಣೋ ಮಾರಾಯ ಅನ್ನೋ ರೀತಿ ಅದೇ ಮಾಡ್ತಾ ಇದೆ, ಯಾರೂ ಕೂಡ ಇದಾಗ್ತಾ ಇಲ್ಲ. ಡೆಲ್ಲಿ ಕ್ಯಾಪಿಟಲ್ಸ್ ತಂಡ ಒಂದು ಟಾಸ್ ಗೆದ್ದು ಬ್ಯಾಟಿಂಗ್ ಆಯ್ಕೆ ಮಾಡಿದ್ದು ಒಳ್ಳೆ ಡಿಸಿಷನ್ನೇ ಆಗಿತ್ತು. ಅದರಲ್ಲಿ ಚೆನ್ನಾಗಿ ಸ್ಟಾರ್ಟ್ ಸಿಕ್ತು ಸ್ನೇಹಿತರೆ. ಜೇಕರ್ ಫ್ರೇಸರ್ ಮೆಗ್ಗರ್ಕ್ ಅವ್ರು ಏನ ಅಷ್ಟು ಫಾರ್ಮಲ್ಲೇ ಇಲ್ಲ ರೀ ಅವರು, ಜೆ ಎಫ್ ಎಂ ಅವರು ಸೊನ್ನೆಗೆ ಔಟ್ ಆದ್ರು. ಆಮೇಲೆ ಅಭಿಷೇಕ್ ಪೋರೆಲ್ ಇಪ್ಪತ್ತು ಬಾಲಿಗೆ ಮೂವತ್ತ್ಮೂರು ಹೊಡೆದಿದ್ದಾರೆ. ಎಲ್ಲರೂ ಕೂಡ ಆಮೇಲೆ ಸ್ವಲ್ಪ ಸ್ವಲ್ಪ ಕಾಂಟ್ರಿಬ್ಯೂಟನ್ನು ಮಾಡಿದ್ರು. ಮತ್ತೆ ನಮ್ಮ ಕೆ ಎಲ್ ರಾಹುಲ್ ಅಣ್ಣವರು ಐವತ್ತೊಂದು ಬಾಲ್ಗೆ ಎಪ್ಪತ್ತೇಳು ರನ್ನನ್ನು ಹೊಡೆದಿದ್ದಾರೆ ಸ್ನೇಹಿತರೆ. ಐವತ್ತೊಂದು ಬಾಲಲ್ಲಿ ಎಪ್ಪತ್ತೇಳು, ಅದರಲ್ಲಿ ಮೂರು ಸಿಕ್ಸ್ ಇತ್ತು, ಆರು ಫೋರ್ ಇತ್ತು, ಇನ್ನು ಮಿಕ್ಕಿದವೆಲ್ಲ ಸಿಂಗಲ್ಲು ಟೂ ಡಿನಲ್ಲಿ ಬಂದಿದೆ ರನ್ಸು. ಅಭಿಷೇಕ್ ಪೋರೆಲ್ ಮೂವತ್ತ್ಮೂರು, ಮತ್ತೆ ಅಕ್ಷರ್ ಪಟೇಲ್ ಹದಿನಾಲ್ಕು ಬಾಲಿಗೆ ಇಪ್ಪತ್ತೊಂದು, ಮತ್ತೆ ಸಮೀರ್ ರಿಜ್ವಿ ಹದಿನೈದು ಬಾಲಿಗೆ ಇಪ್ಪತ್ತು, ಸ್ಟಬ್ಸ್ ಒಂದು ಒಳ್ಳೆ ಆಟ ಆಡಿದ್ದಾರೆ, ಹನ್ನೆರಡು ಬಾಲಿಗೆ ಇಪ್ಪತ್ನಾಲ್ಕು ರನ್ನನ್ನು ಹೊಡೆದಿದ್ದಾರೆ. ವಿಪ್ರಾಜ್ ನಿಗಮ್, ಇನ್ನ ಬ್ಯಾಟ್ಸ್ಮನ್ಗಳು ಇದ್ರು, ಇನ್ನು ಅಶುತೋಷ್ ಶರ್ಮಾ ಇದ್ರು, ಆರು ವಿಕೆಟನ್ನು ಕಳ್ಕೊಂಡು ಅಷ್ಟು ಹೊಡೆದ್ರು. ನನಗೆ ಎಂ ಎ ಚಿದಂಬರಂ ಸ್ಟೇಡಿಯಮ್ಮಲ್ಲಿ ಇದು ತುಂಬಾನೇ ದೊಡ್ಡ ಮೊತ್ತ ಅಂತ ಅನ್ನಿಸ್ತೇ ಇರ್ಬೋದು. ನೋಡಿ, ಲಾಸ್ಟ್ ಟೈಮು ಆರ್ ಸಿ ಬಿ ನೂರ ತೊಂಬತ್ತಾರು ಹೊಡೆದ್ರು, ಅವ್ರನ್ನ ಆಡಿಸ್ಕೊಂಡ್ರು. ಇವರು ನೂರ ಎಂಬತ್ಮೂರು ಹೊಡೆದು ಆಡಿಸ್ಕೊಂಡ್ರು. ಬಟ್ ಇದು ಒಂದು ಚಾಲೆಂಜಬಲ್ ಸ್ಕೋರ್ ಆಗಿತ್ತು. ಇದನ್ನ ಗುರಿ ಬೆನ್ನಟ್ಟಲು ಬಂದಂತಹ ಸಿ ಎಸ್ ಕೆ ಯಾವಾಗಲೂ ಕೂಡ ತನ್ನ ಪ್ರತಿರೋಧ ಒಡ್ಲೇ ಇಲ್ಲ. ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು ವಿಕೆಟ್ಗಳು ಬೀಳ್ತಲೇ ಬಂದು ಸ್ನೇಹಿತರೆ. ಫಾಲ್ಸ್ ಆಫ್ the wicket ನೋಡ್ತಾ ಹೋದ್ರೆ ಹದಿನಾಲ್ಕು ರನ್ಗೆ ರಚಿನ್ ರವೀಂದ್ರ, ಇಪ್ಪತ್ತು ರನ್ಗೆ ಗಾಯಕ್ವಾಡ್, ಡೇವನ್ ಕಾನ್ವೆ ಅವರು ಕೂಡ ಔಟ್ ಆಗಿದ್ದಾರೆ ಮೂರು ವಿಕೆಟ್ ನಲವತ್ತೊಂದು ರನ್ಗೆ. ಈ ತರ ವಿಕೆಟ್ ಬಿದ್ಕೊಂಡು ಹೋದು. ಆಮೇಲೆ ಧೋನಿ ಮತ್ತೆ ವಿಜಯ್ ಶಂಕರ್ ಚೆನ್ನಾಗೇ ಇದು ಮಾಡಿದ್ರು. ಅದು ಮಾಡಿದ್ರೆ ಏನ್ ಮಾಡ್ತೀರಾ, ಏನಕ್ಕೂ ಯೂಸ್ ಇಲ್ಲದ್ದು. ಶಿವಮ್ ದುಬೆ ಹದಿನೈದು ಬಾಲ್ಗೆ ಹದಿನೆಂಟು ಹೊಡೆದಿದ್ದಾರೆ. ರಚಿನ್ ರವೀಂದ್ರ ಅವರು ಬೇಗ ಔಟ್ ಆಗಿದ್ದಾರೆ. ರವೀಂದ್ರ ಜಡೇಜಾ ಮೂರು ಬಾಲ್ಗೆ ಎರಡು ರನ್ನು. ಧೋನಿ ಮತ್ತೆ ವಿಜಯ್ ಶಂಕರ್ ಚೆನ್ನಾಗಿ ಆಡಿದ್ರು. ಚೆನ್ನಾಗಿ ಅಂದ್ರೆ ತುಂಬಾ ಚೆನ್ನಾಗಲ್ಲ, ರನ್ನೇ ಬಾಲ್ ಆಡ್ಕೊಂಡು ಹೋದ್ರು. ವಿಜಯ್ ಶಂಕರ್ ನೋಡ್ರಿ ಎಷ್ಟು ಹೊಡೆದಿದ್ದಾರೆ ಅಂದ್ರೆ ಐವತ್ನಾಲ್ಕು ಬಾಲ್ಗೆ ಅರವತ್ತೊಂಬತ್ತು ಹೊಡೆದಿದ್ದಾರೆ. ಅದು ಎತ್ಲಾಗೂ ಆಗಲ್ಲ. ನೂರ ಇಪ್ಪತ್ತೊಂಬತ್ತು ಸ್ಟ್ರೈಕ್ ರೇಟ್, ನೂರ ಇಪ್ಪತ್ತೇಳು ಸ್ಟ್ರೈಕ್ ರೇಟು. ಅದಾದ್ಮೇಲೆ ಧೋನಿ ಇಪ್ಪತ್ತಾರು ಬಾಲಿಗೆ ಮೂವತ್ತು ಹೊಡೆದಿದ್ದಾರೆ. ನಿಜಕ್ಕೂ ಕೂಡ ಧೋನಿ ಅವ್ರ ಕೈಲಿ ಬ್ಯಾಟಿಂಗ್ ಆಡೋಕ್ಕೆ ಆಗ್ತಾ ಇಲ್ಲ. ಅವರು ಸುಮ್ಮನೆ ಈ ಥರ ಆಡಿ ತಂಡದ ಸೋಲಿಗೆ ಕಾರಣ ಆಗ್ತಾ ಇದ್ದಾರೆ. ಅವ್ರದ ಬೇರೆ ಯಾರು ಇದ್ದಿದ್ರೆ ಗೆಲ್ಲಿಸ್ಲಿಕ್ಕೆ ಟ್ರೈ ಮಾಡ್ತಿದ್ರು ಅನ್ಕೊಂತೀನಿ. ಹಾರ್ದಿಕ್ ಪಾಂಡ್ಯ ಆ ಥರದ ಬೆ ಹಾರ್ದಿಕ್ ಪಾಂಡ್ಯ, ಸೂರ್ಯ ಅವ್ರು ಇದ್ದಿದ್ರೆ ಗೆಲ್ಲಿಸ್ಲಿಕ್ಕೆ ಟ್ರೈ ಮಾಡ್ತಾ ಇದ್ರು. ಇವ್ರ ಕೈಲಿ ಆಗ್ತಾ ಇಲ್ಲ. ಆ C S K down fall continue ಆಗ್ತಾನೆ ಇದೆ ಸ್ನೇಹಿತರೆ. ಇವತ್ತಿನ ಮ್ಯಾಚು ಸಿ ಎಸ್ ಕೆ ತಾನಾಗ್ ತಾನೇ ಕಳ್ಕಂತು ಅಂದ್ರೂ ಕೂಡ ತಪ್ಪಿಲ್ಲ. ಮತ್ತೆ ನಮ್ಮ ಕನ್ನಡಿಗ ಕೆ ಎಲ್ ರಾಹುಲ್ ಚೆನ್ನಾಗಿ ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟರು. ಮತ್ತು ಎಲ್ಲರೂ ಕೂಡ ಚೆನ್ನಾಗಿ ಆಡಿದ್ರು. D C is the very good batting and bowling line up ಅಂತ ಹೇಳ್ಬೋದು ಸ್ನೇಹಿತರೆ. ಇಷ್ಟು ಹೇಳಿ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಇನ್ನೊಂದು R R versus P B K S, Rajasthan Royals ಮತ್ತೆ ವರ್ಸಸ್ ಪಂಜಾಬ್ ಮ್ಯಾಚ್ದು ಅನಾಲಿಸಿಸ್ ವಿಡಿಯೋ ಕೂಡ ಬರುತ್ತೆ. ತಪ್ಪದೆ ನನ್ನ ಚಾನಲ್ನ ನೋಡ್ತಾ ಇರಿ. Eshanna Jakkanahalli YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ ದೇವಿ.